ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಯಾವಾಗ ಐದು ಮುಕ್ಕಾಲಿಗೆ ಮೇಲ್ಗಡೆ ಬಂದೀನಿ ಊಟ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಯಾಕೆ ಅಂತಂದರೆ ಬೆಳಗ್ಗೆ ಊಟ ತಿಂದಿದ್ದು ಲೇಟು, ಯಾಕಂದರೆ ನಾಲ್ಕು ದಿನ ಮನೇಲಿ ಇರಲಿಲ್ಲ, ತುಂಬಾ ಗಬ್ಬೆಬ್ಬು ಸಿಕ್ಕಿದ್ರು ಅಡುಗೆ ಮನೇನ. ಸೊ ಎಲ್ಲನೂ ಸಹ ನೀಟಾಗಿ ಕ್ಲೀನ್ ಮಾಡಿ ತಿಂದು ಹೋಗೋಷ್ಟ್ರೊಳಗಡೆ ಲೇಟ್ ಆಯಿತು. ಇವಾಗ ಸ್ವಲ್ಪ ಕೆಲವೊಬ್ರು ಕಸ್ಟಮರ್ ಬರ್ತೀನಿ ಅಂದರು. ಸೊ ಅವ್ರನ್ನೂ ಕೂಡ ಅಂದರೆ ಬ್ಲೌಸ್ ಕೊಟ್ಟು ಹೋಗಿದ್ರು ಆಲ್ರೆಡಿ, ಡಿಸೈನ್ ತೋರಿಸ್ಬೇಕಿತ್ತು. ಬಟ್ ನಾನು ಊಟ ಮಾಡ್ಕೊಂಡು ಬಂದು ತೋರ್ಸೋಣ ಅನ್ನೋಷ್ಟ್ರೊಳಗೆ ಕಸ್ಟಮರ್ ನಾನು ಸ್ನಾನ ಮುಗಿಸಿ ಹೊರಗಡೆ ಬರೋ ಅಷ್ಟರೊಳಗಡೆ ಅಲ್ಲೇ ಬಂದುಬಿಟ್ಟಿದ್ರು. ಸೊ ಅವ್ರಿಗೆ ಅದನ್ನು ಕೊಟ್ಟು ನಾನು ಮೇಲ್ಗಡೆ ಬಂದು ಊಟ ಮಾಡಿ ಈಗ ಕೆಳಗಡೆ ಹೋಗಬೇಕು. ಸ್ವಲ್ಪ ಟೀ ಮಾಡಿಕೊಂಡು ಕುಡಿದು ಈಗ ಹೋಗಬೇಕು ಕೆಳಗಡೆ. ಮನೆ ನೀಟಿಲ್ಲ, ಹೆಂಗೆ ಬೇಕೋ ಹಾಗಾಗೆ ಸಿನಿಮಾ ಆಟ ಸಾಮಾನೆಲ್ಲ ಅಲ್ಲಲ್ಲೇ ಕಾಣಿಸ್ತಾ ಇದೆ. ಸಿನಿಮಾ ಇಲ್ಲದೆ ಇರೋ ಮನೆಯಲ್ಲೇ ಬಿಗೋ ಅಂತ ಇದೆ. ಅಮ್ಮ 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 ಅಂದ್ಕೊಂಡು ಓಡಾಡ್ಕೊಂಡು ಒಂಥರ ಅಲಾರಾಮ್ ಇದ್ದಂಗೆ ಅವಳ್ದು. ಅಮ್ಮ ಅಮ್ಮ ಅಂತಂದರೆ ಏನಮ್ಮ ಅನ್ನೋವರೆಗೂ ಅಮ್ಮ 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 ಅಂತಲೇ ಇರ್ತಾಳೆ. ಅಪ್ಪ ಅಂದರೆ ಅಪ್ಪ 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 ಅಂತ ಅಂತಾನೆ ಇರ್ತಾಳೆ. ಅವಳನ್ನ ಏನಮ್ಮ ಏನು ಅಂತ ಮಾತಾಡ್ಸೋವರೆಗೂ ಅದು ಸ್ಟಾಪ್ ಆಗಲ್ಲ. ಅವ್ರ ಮಾವ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಅವ್ರ ಮಾವನೂ ಅಷ್ಟೇ ಡ್ಯೂಟಿಯಿಂದ ಬ ಡ್ಯೂಟಿ ಬರೋ ಟೈಮು ಅವಳಿಗೆ ಗೊತ್ತು, ಇಲ್ಲ ಲೇಟಾಗಿ ಬರ್ತಾರೆ ಅಂತಂದರೆ ಬಿಡು ಅಂತ ಸುಮ್ಮನೆ ಆಗಿಬಿಡ್ತಾಳೆ. ಆಮೇಲೆ ಬರ್ತಾರಮ್ಮ ಇನ್ನು ಲೇಟು ಅಂತಂದರೆ ಆರು ಗಂಟೆಗೆ ಬರ್ತಾನೆ ಬರ್ತಾನೆ ಈಗ ಈಗ ಬರ್ತಾರೆ ಅಂತ ಹೇಳ್ಬಿಟ್ರೆ ಮಾಮ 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 ಅಂತ ಬರೋವರೆಗೂ ಓಡಾಡ್ತಾನೆ ಇರ್ತಾಳೆ ಅವಳು. ಸೊ ನವೀನವರಾದ್ರೂ ಅಷ್ಟೇ ನಮ್ಮನೆ ಕೆಳಗಡೆ ಇರೋ ಮೆಟ್ಲ ಮೇಲೆ ಕೂತ್ಬಿಡ್ತಾಳೆ ಪಪ್ಪ ಪಪ್ಪ ಅಂತ. ಬಟ್ ಅವಳಿಗೆ ಒಂದು ಟೈಮಿಂಗ್ಸ್ ಅದು ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ಅನ್ನೋದೊಂದು ಟೈಮಿಂಗ್ಸ್ ಅವಳಿಗೆಲ್ಲ ಅಡ್ಜಸ್ಟ್ಮೆಂಟ್ ಆಗಿಬಿಟ್ಟಿದೆ. ಸೊ ನವೀನವ್ರಿಗೆ ಏನಾದರೂ ಸೆಕೆಂಡ್ ಶಿಫ್ಟ್ ಇತ್ತು ಅಂತಂದರೆ ನನ್ನ ಕತೆ ಮುಗೀತು. ಅವಳಿಗೆ ಡ್ಯೂಟಿಯಿಂದ ಬಂದ ತಕ್ಷಣ ಒಂದು ರೌಂಡ್ ಕರ್ಕೊಂಡೋಗಿ ಬರ್ತಾರೆ ಕೆಳಗಡೆ. ನಾನಂತೂ ಹೋಗಲ್ಲ ಕೆಳಗಡೆಗೆ, ಒಂದು ರೌಂಡ್ ಕರ್ಕೊಂಡೋಗಿ ಬರ್ತಾರೆ. ಸೊ ಅದು ಅವಳಿಗೆ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಸೊ ಅದೇ ಟೈಮಿಂಗ್ಸ್ನ ಮೇಂಟೈನ್ ಮಾಡಿಕೊಂಡು ಇನ್ನೂ ಬಂದಿಲ್ಲ ಅನ್ನೋದೊಂದು ತಲೆಯಲ್ಲಿ ಇಟ್ಕೊಂಡಿರ್ತಾಳೆ. ಸೊ ಕೆಳಗಡೆ ಹೋಗ್ಬೇಕೀಗ. ಮೇಲ್ಗಡೆ ಮನೆ ಕ್ಲೋಸ್. ಇದು ಒಳಗಡೆ ಇರೋ ಡೋರ್ ಲಾಕ್ ಮಾಡಲ್ಲ ನಾವು, ಯಾಕಂದರೆ ತೆಗಿಯೋಕ್ಕೆ ಬರಲ್ಲ ಬೇಗ. ಸೊ ಇಲ್ಲೇ ಒಂದು ಲಾಕ್ ಮಾಡ್ಕೊಂಡು ಹೋಗ್ತೀನಿ. ಸೊ ಸಂಜೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತೀರಾ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದಿದ್ದು ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ನೋಡಿ ನಮಗೆ ಸಪೋರ್ಟ್ ಮಾಡಿ. ಸೊ ಈಗ ಕೆಳಗಡೆ ಹೋಗ್ತೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ. ನೈಟು ನೋಡೋಣ, ನೈಟ್ ರೊಟೀನ್ ಶೇರ್ ಮಾಡೋದಾದರೆ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆಗಲಿಲ್ಲ ಅಂದರೆ ಎಷ್ಟಾಗುತ್ತೋ ಅಷ್ಟನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ ಹೋಗೋಣ ಕೆಳಗಡೆ. ಈಗ ಕೆಳಗಡೆ ಏನು ಲಾಕ್ ಮಾಡ್ಕೊಂಡು ಬಂದಿಲ್ಲ, ಹಾಗೆ ಬಂದಿದ್ದೀನಿ. ಸೊ ಈಗ ಬಂದು ವರ್ಕ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಫೈ ಇದು ಏನು ಎಚ್ ಎಸ್ ಡಬ್ಲ್ಯೂ ಮಷಿನ್ ಇರ್ಬೋದು, ಮಲ್ಟಿ ನೀಡಲ್ ಮಷಿನ್ ಇರ್ಬೋದು. ಸೊ ಈ ಥರ ಇದರಲ್ಲಿ ಒಂದು ಪ್ರಾಬ್ಲಮ್ ಬರುತ್ತೆ. ಏನಪ್ಪ ಅಂತಂದರೆ ಇವಾಗ ಜಸ್ಟ್ ತಿಕ್ ಬಟ್ಟೆನೂ ತಿಕ್ಕಿರುತ್ತೆ, ಮತ್ತು ಡಿಸೈನ್ ಕೂಡ ತುಂಬ ತುಂಬಾ ತಿಕ್ಕಿರುತ್ತೆ. ಡಿಸೈನ್ ಕೂಡ ಅಂದರೆ ತುಂಬ ದಪ್ಪ ಬರುತ್ತೆ. ಆ ಥರ ಡಿಸೈನ್ ಇದ್ದಾಗ ನೀಡಲ್ಲು ಅಲ್ಲೇ ಸ್ಟಕ್ ಆಗಿಬಿಡುತ್ತೆ. ಇದಿದೆಯಲ್ಲ ನೀಡಲ್ಲು ಒಂದು ಸ್ವಲ್ಪ ಇಲ್ಲಿಗೆ ಕೆಳಗಡೆ ಬಂದ್ಬಿಟ್ಟು, ಇಲ್ಲಿ ಕೈ ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ಈ ಥರ ಕೆಳಗಡೆ ಬಂದ್ಬಿಟ್ಟು ಇಲ್ಲಿಗೆ ನಿಂತ್ಕೊಂಡ್ಬಿಡುತ್ತೆ. ಇದು ಬಂದ್ಬಿಟ್ಟು ಇದು ಎಲ್ಲ ನೀಡಲ್ಸ್ ಸಮಕ್ಕೆ ಬರೋವರೆಗೂ ಅದು ಸರಿ ಹೋಗಲ್ಲ. ಸೊ ಆ ಥರ ನನಗೊಂದು ಸ್ಕ್ರೀನ್ಶಾಟ್ ಹಾಕ್ತೀನಿ ಇಲ್ಲಿ ನೋಡಿ. ಆ ಥರ ಪ್ರಾಬ್ಲಮ್ ಬಂದಾಗ ಏನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ ನನಗೆ ನಿಜವಾಗ್ಲೂ. ಯಾಕೆಂದರೆ ಪ್ರಾಬ್ಲಮ್ಮು ಅದು ಈ ಥರ ಬರುತ್ತೆ ಅಂತಲೂ ಹೇಳಿರಲಿಲ್ಲ ಸರ್ವಿಸ್ನವರು. ಸೊ ಆ ಥರ ಬಂದಾಗ ನೀವು ವರ್ಕ್ ಮಾಡಬೇಕಾದ್ರೆ ಅಲ್ಲಿ ಹಂಡ್ರೆಡ್ ಅಂತ ರನ್ ಆಗ್ತಾ ಇರುತ್ತೆ. ಇಲ್ಲ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಹಂಡ್ರೆಡ್ ಅಂತ ಹಿಂಗೆ ಆರೋ ಮಾರ್ಕಲ್ಲಿ ರೌಂಡ್ ಹೊಡಿತಾ ಇರುತ್ತೆ. ಸೊ ಅದನ್ನು ಒಂದು ಮೆಸೇಜ್ ಬರುತ್ತಲ್ಲ, ಅದನ್ನು ಬ್ಯಾಕು ಅಥವಾ ಪಾಸ್ ಕೊಟ್ಬಿಟ್ಟು ಮತ್ತು ಈ ಪ್ಲೇಸಲ್ಲಿ ಸ್ವಲ್ಪ ಇಲ್ಲಿ ಈ ಪ್ಲೇಸಲ್ಲಿ ಒಂದು ಇದು ಕೊಟ್ಟಿರ್ತಾರೆ. ಸೊ ಇದಿದೆಯಲ್ಲ ಇದು, ಸೊ ಇದನ್ನು ಏನಕ್ಕೆ ಕೊಟ್ಟಿದ್ದಾರೆ ಅಂದರೆ ಇಲ್ಲೆಲ್ಲೂ ಸಹ ನಿಮಗೆ ಬಿಚ್ಚಿ ನೋಡೋಕೆ ಇಲ್ಲೆಲ್ಲೂ ಸಹ ಬರಲ್ಲ ನಿಮಗೆ. ಸೊ ಈ ಪಾರ್ಟಲ್ಲಿ ಇದು ಅಲಂಕಿ ಥರ ಕೊಟ್ಟಿರ್ತಾರಲ್ವ ಮೆಟೀರಿಯಲ್ಸ್, ಅದರಲ್ಲಿ ಇದು ಕೊಟ್ಟಿರ್ತಾರೆ ನಿಮಗೆ, ಇದರ ಟೂಲ್ಸ್ಗಳೆಲ್ಲ ಸಹ ಕೊಟ್ಟಿರ್ತಾರೆ. ಸೊ ಅದನ್ನು ಅಲಂಕಿ ಅಂತಾರೆ. ಆ ಅಲಂಕಿನಲ್ಲಿ ಈ ಸೈಜಲ್ಲಿ ಎಷ್ಟು ಹೋಲ್ ಇದೆಯೋ ಆ ಸೈಜಲ್ಲಿ ಹೋಲ್ ಹಾಕ್ಬಿಟ್ಟು ಸ್ವಲ್ಪ ಒಂದು ಸ್ಟಿಚ್ಚು ಹಿಂಗೆ ಒಂದು ರೌಂಡ್ ಹೋಗಿ ಬರಬೇಕು. ಅದು ಈ ಥರದ್ದು ಒಂದು ಸ್ವಲ್ಪ ಅಷ್ಟೇ, ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ರೆ ಅದೊಂದು ಥರ ಟಕ್ ಅನ್ನೋ ಥರ ಸೌಂಡ್ ಬರುತ್ತೆ. ಸೊ ಆ ಸೌಂಡ್ ಬಂದರೆ ಮುಗೀತು ಅಷ್ಟೇ. ಅದಾದಮೇಲೆ ಹಂಡ್ರೆಡ್ ಅಂತ ಹಿಂಗೆ ರೌಂಡ್ ಹೊಡಿತಾ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ. So H S W machine ಆಗಲಿ ಅಥವಾ ಮಲ್ಟಿ ನೀಡಲ್ ಮಷಿನ್ ಆಗಲಿ ಯಾರೆಲ್ಲ ಯೂಸ್ ಮಾಡ್ತಾ ಇದ್ದೀರಾ, ಸೊ ಅವ್ರಿಗೆ ಯೂಸ್ ಆಗುತ್ತೆ ಅಂತಲೂ ಹೇಳಿದೆ. ಮತ್ತೆ ಇನ್ನೊಂದ್ಸಲ ಸ್ಕ್ರೀನ್ಶಾಟ್ ಹಾಕ್ತೀನಿ ನಾನು, ನೋಡಿ ಯಾವ ಥರ ಆಗಿತ್ತು ಅಂತ ಹೇಳ್ಬಿಟ್ಟು. ಸೊ ಈ ಪ್ರಾಬ್ಲಮ್ ಆಗಿದ್ದು ಬಂದ್ಬಿಟ್ಟು ನನಗೆ ಒನ್ ವೀಕ್ ಬ್ಯಾಕು, ಬಟ್ ನಾನು ಹೇಳಿರಲಿಲ್ಲ. ನೋಡೋಣ ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಂಡು ವಿಡಿಯೋ ಮಾಡೋಣ, ಸುಮ್ಮನೆ ಹೇಳಿಬಿಟ್ಟು ಸುಮ್ಮನೆ ತೊಗೊಳ್ಳೋರ್ಗೂ ಯಾಕೆ ಒಂಥರ ಕಸಿಬಿಸಿ ಅನಿಸ್ಬಿಡುತ್ತೆ, ಅಯ್ಯೋ ಈ ಈ ಥರ ಪ್ರಾಬ್ಲಮ್ ಆಗಿಬಿಡುತ್ತೆ ತೊಗೊಂಡು ಒಂದೇ ವೀಕಿಗೆ ಅನ್ನೋ ಥರ ಆಗ್ಬಿಡುತ್ತೆ. ಅದೇನಿಲ್ಲ ಮೇಜರ್, ಸುಮ್ಮನೆ ಆ ಥರ ಪ್ರಾಬ್ಲಮ್ ಆಗೋದು. ಈಗ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನೀಡಲ್ ಹೆಂಗೆ ಕಟ್ಟಾಗುತ್ತೆ ಹೇಳಿ, ಆ ಥರ ಸ್ಟಾಪ್ ಆಗೋದು, ಅದೇ ಥರನೂ ಇದರಲ್ಲೂ ಕೂಡ ಏನಾದರೂ ಹೆವಿ ವರ್ಕ್ ಇದ್ದಾಗ ಆ ಥರ ಆಗುತ್ತೆ ಅಷ್ಟೇನೆ. ಸೊ ಈಗ ಇದೊಂದು ಡಿಸೈನು ಕಂಪ್ಲೀಟ್ ಆಗಿದೆ. ಸೊ ಇದು ಕೂಡ ಸಹ ತೌಸಂಡ್ಗೆ ತ್ರೀ ಡಿಸೈನಲ್ಲಿ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇನ್ಯಾರೆಲ್ಲ ಬುಕ್ಕಿಂಗ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಬುಕ್ಕಿಂಗನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕೆಂದರೆ ಎಂಟನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ ಈ ಒಂದು ಆಫರ್ ಬಂದ್ಬಿಟ್ಟು, ತೌಸಂಡ್ಗೆ ತ್ರೀ ಬ್ಲೌಸ್ ಆಫರು ಎಂಟನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ. ಆಲ್ರೆಡಿ ಈಗ ತುಂಬ ಆರ್ಡ್ರಸ್ಸು ಕೊರಿಯರ್ ಕೂಡ ಬರ್ತಾ ಇದ್ದಾವೆ. ಫೋಟೋ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಕೊರಿಯರ್ ಆಗಿದ ತಕ್ಷಣ ಫೋಟೋ ತೆಗೆದು ಕಳಿಸಿ ಅಕ್ಕ ಅಂತ ಹೇಳ್ಬಿಟ್ಟು. ತುಂಬ ಆರ್ಡ್ರಸ್ ಬರ್ತಾ ಇದೆ. ಆಲ್ರೆಡಿ ಎರಡು ಆರ್ಡ್ರ್ ಕೂಡ ಬಂದಿದೆ, ಇನ್ನೂ ಬರ್ತಾನೆ ಇದ್ದಾವೆ ಆರ್ಡ್ರುಗಳು.
ಸೊ ಅಷ್ಟೇ. ಇನ್ನು ಯಾರೆಲ್ಲ ಬುಕ್ಕಿಂಗ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಡಿಸೈನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಡಿಸೈನ್ ಕನ್ಫರ್ಮ್ ಮಾಡಿಲ್ಲ ಅಂದರೂ ಸಹ ನೀವು ಬ್ಲೌಸ್ ಪೀಸ್ನ ಕಳಿಸಿ ಆದಮೇಲೆ ಯಾವ ಬ್ಲೌಸ್ಗೆ ಯಾವ ಡಿಸೈನ್ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಓನಾಗಿ ಡಿಸೈನ್ ಕಳಿಸಿ ಕೊಡ್ತೀವಿ. ನೀವು ಆವಾಗ ಬೇಕಾದರೂ ಸಹ ನೀವು ಕನ್ಫರ್ಮ್ ಮಾಡ್ಕೊಳ್ಬೋದು. ಸೊ ಹಾಗೆ ಒಂದಷ್ಟು ಡಿಸೈನ್ಗಳು ಸಹ ಇದೆ ನಿಮಗೆ ತೋರಿಸೋಂಥದ್ದು. ಅಂದರೆ ಮಿನಿಮಮ್ ಈಗ ಸ್ವಲ್ಪ ಚೆನ್ನಾಗಿ ಹಾಕ್ಸ್ಬೇಕು, ಸಿಂಪಲ್ಲಾಗೆ ಕ್ಯೂಟಾಗೆ ಚೆನ್ನಾಗಿ ಕಾಣಿಸ್ಬೇಕು ಆ ಥರ ಕೇಳ್ತಾರೆ. ಇವಾಗ ಸಿಂಪಲಾಗಿ ಇರಬೇಕು, ಗ್ರ್ಯಾಂಡಾಗಿ ಕಾಣಿಸ್ಬೇಕು ಆ ಥರ ಕೇಳ್ತಾರೆ ಕಸ್ಟಮರ್ಗಳು. ಸೊ ಆ ಥರ ಡಿಸೈನ್ಗಳು ಸಹ ನಾನು ತೋರಿಸ್ತೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಯಾಕಂದರೆ ಲೈಟಿಂಗ್ ಕೂಡ ಅಷ್ಟೊಂದು ಕರೆಕ್ಟಾಗಿಲ್ಲ, ಡಿಸೈನ್ ಅಷ್ಟೊಂದು ಕಾಣಿಸಲ್ಲ ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸಿದ್ರೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಸ್ವಲ್ಪ ಫ್ರಂಟ್ ಫಿಟ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ಮತ್ತು ಇನ್ನೊಬ್ಬರು ಕೇಳಿದ್ರಿ, ಫಿನಾನ್ಷಿಯಲಿ ಹೆಲ್ಪ್ ಮಾಡ್ತಾರೆ. ನಾನು ನವೀನ್ ಅವ್ರು ಬಂದರು ಅನಿಸುತ್ತೆ, ಹೇಳದ್ನಲ್ವಾ ನವೀನ್ ಅವ್ರು ಬಂದರು. ಪಾನಿಪುರಿ, ಮಸಾಲ ಪುರಿ ಸೊ ತಂದಿದ್ದಾರೆ. ಅವರು ಕೆಳಗಡೆ ಬರಲಿ ತಿನ್ನೋಣ. ಅವರು ಯೂನಿಫಾರ್ಮ್ ತೆಗೆದ್ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಮತ್ತು ಒಬ್ಬರು ಕಾಲ್ ಮಾಡಿ ಕೇಳಿದ್ರಿ, ಅವ್ರ ಹೆಸರು ಬಂದ್ಬಿಟ್ಟು ಶ್ವೇತಾ ಅಂತ ಹೇಳ್ಬಿಟ್ಟು. ಮತ್ತು ಶ್ವೇತಾ ಶ್ವೇತಾನೇ ಇರಬೇಕು, ಅವ್ರ ಹೆಸ್ ಅವ್ರ ಊರು ಯಾವುದಂತ ಗೊತ್ತಿಲ್ಲ, ಬಟ್ ಶ್ವೇತಾ ಅಂತ ಹೇಳಿದ್ರು ಅಷ್ಟೇ ಅವ್ರ ಹೆಸರು. ತುಂಬ ಮಾತಾಡಿದ್ರು ಹೇಳ್ಬೇಕಂತಂದ್ರೆ ಅವರು ಚಿನ್ಮಾ ಬಗ್ಗೆನೂ ವಿಚಾರಿಸಿದ್ರು, ಮತ್ತು ನವೀನ್ ಬಗ್ಗೆನೂ ವಿಚಾರಿಸಿದ್ರು. ಮತ್ತು ಅವ್ರು ಒಂದು ಕ್ವಶನ್ ಕೇಳಿದಾಗ ಫಿನಾನ್ಷಿಯಲಿ ಹೆಲ್ಪ್ ಮಾಡ್ತೀರಲ್ವ, ಯಾವ ಯಾವ ಥರ ನಿಮ್ಗೆ ಅವ್ರು ಹೆಲ್ಪ್ ಮಾಡ್ತಾರೆ, ನೀವು ಅವ್ರಿಗೆ ಯಾವ ಥರ ಹೆಲ್ಪ್ ಮಾಡ್ತೀರಾ ಹೇಳಿ ಅಂತ. ಸೊ ಏನು ಎಂಥದ್ದು ಹೇಳೋವಂಥದ್ದು ಏನೂ ಇಲ್ಲ ಹೇಳಬೇಕು ಅಂತಂತಂದರೆ. ಫಿನಾನ್ಷಿಯಲಿ ಅಂತಂದರೆ ಇವಾಗ ನಾವು ಏನೋ ಒಂದು ಇಲ್ದಾಗ ಅವ್ರ ಹತ್ರ ಹೆಲ್ಪ್ ಕೇಳೇ ಕೇಳ್ತೀವಿ. ನಾವು ನಾವಾಗ ನಾವು ಹೆಲ್ಪ್ ಕೇಳಿಲ್ಲ ಅಂದ್ರೂ ಸಹ ಅವರಾಗಿ ಅವರು ಹೆಲ್ಪ್ ಮಾಡೇ ಮಾಡ್ತಾರೆ. ಸೊ ನಾವಾದ್ರೂ ಅಷ್ಟೇ, ನಾವು ಫಿನಾನ್ಷಿಯಲಿ ಅಯ್ಯೋ ನಾನು ಇಷ್ಟು ದುಡ್ಡು ಕೊಟ್ಟೆ ನೀನು ಅಷ್ಟು ದುಡ್ಡು ಕೊಡಬೇಕು, ನಾನು ಇಷ್ಟು ದುಡ್ಡು ಕೊಟ್ಟಿದ್ದೀನಿ ನೀನು ಇಷ್ಟು ನನಗೆ ವಾಪಸ್ ಕೊಡಬೇಕು, ಆ ಥರ ಏನೂ ಇಲ್ಲ ನಮ್ಮಿಬ್ಬರಲ್ಲೂ ಸಹ. ಅವ್ರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಹಾಕ್ತೀನಿ, ನನ್ನರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರು ಹಾಕ್ತಾರೆ. ಇಬ್ಬರು ಕೂಡ ಶೇರ್ ಮಾಡಿಕೊಂಡೆ ಲೈಫ್ನ ಲೀಡ್ ಮಾಡ್ತಾ ಇದ್ದೀವಿ ಅಷ್ಟೇ. ಫಿನಾನ್ಷಿಯಲಿ ಅಂತಂದರೆ ಏನೋ ಇಷ್ಟು ದುಡ್ಡು ಕೊಟ್ಬಿಟ್ಟಿದ್ದೀನಿ ನನಗೆ, ಇಷ್ಟು ದಿನ ಬಿಟ್ಟು ಕೊಡಲೇಬೇಕು ನನಗೆ, ಆ ಥರ ಎಂಥದ್ದು ಇಲ್ಲ ನಮ್ಮಲ್ಲಿ. ಕೊಟ್ಟರೆ ಕೊಡಲಿ, ಬಿಟ್ಟರೆ ಬಿಡಲಿ, ಒಟ್ಟಿನಲ್ಲಿ ನಮಗೆ ಅಂತ ಅವ್ರು ಹೆಲ್ಪ್ ಮಾಡ್ತಾರೆ, ಅವ್ರಿಗೆ ಅಂತ ನಾನು ಹೆಲ್ಪ್ ಮಾಡ್ತೀನಿ ಅಷ್ಟೇ. ಸೊ ಈಗ ಬೇಗ ಫ್ರಂಟ್ನ ಫಿಟ್ ಮಾಡಿಬಿಡ್ತೀನಿ, ಆಮೇಲೆ ನಿಮಗೆ ಡಿಸೈನ್ನ ತೋರಿಸ್ತಾ ಹೋಗ್ತೀನಿ.
ಕಂಟಿನ್ಯೂವಿಗೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ, ತುಂಬಾ ಬ್ಯುಸಿ ಇದ್ದೀವಿ. ಮತ್ತು ವರ್ಕ್, ಕಸ್ಟಮರ್, ಸ್ಟಿಚಿಂಗು, ಸೊ ಒಬ್ಬಳೇ ಹ್ಯಾಂಡಲ್ ಮಾಡೋದ್ರಿಂದ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕೋದಕ್ಕಾಗಿಲ್ಲ. ಸೊ ಇನ್ಮೇಲೆ ವೀಕಲ್ಲಿ ತ್ರೀ ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ಆಫರ್ ಬುಕ್ಕಿಂಗ್ ಮಾಡ್ಕೊಂಡಿಲ್ಲ ಅಂತಂದರೆ ತ್ರೀ ಬ್ಲೌಸ್ಗೆ ತೌಸಂಡ್ ರುಪೀಸ್ ಥರ ವರ್ಕ್ ಹಾಕಿ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಮಂತ್ ಎಂಟನೇ ತಾರೀಕುವರೆಗೂ ಈ ಆಫರ್ ಇರುತ್ತೆ. ನೀವು ಬೇಗ ಬೇಗ ಹೋಗಿ ಆಫರ್ನ ಬುಕ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವರ್ಕ್ ಆಗ್ತಿರೋ ಡಿಸೈನ್ ಕೂಡ ಒಬ್ಬ ಹೊಸ ನ್ಯೂ ಕಸ್ಟಮರ್ದು ವರ್ಕ್ ಆಗ್ತಿರೋದು ತುಂಬಾ ಚೆನ್ನಾಗಿತ್ತು. ಮತ್ತು ಈ ಬ್ಲೌಸ್ ಬ ಡಿಸೈನ್ಗಳು ಬಂದುಬಿಟ್ಟು ಈಗ ಟೂ ಡೇಸ್ ಆಯಿತು ಅಷ್ಟೇ. ಬಟ್ ಟೈಲರ್ಸ್ ಹೆಂಗೆ ಅಂದರೆ ಅವರು ಕಮಿಟ್ಮೆಂಟ್ ಇರುತ್ತೆ, ಇಷ್ಟು ದಿನಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು. ನಮಗೆ ಅವರು ಇಟ್ಕೊಂಡು ಇನ್ನೊಂದು ತ್ರೀ ಫೋರ್ ಡೇಸ್ ಕೊಡ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರ ಟೈಮಿಗೆ ನಾವು ಕೊಡಲೇಬೇಕು.
ಸೊ ಈ ಡಿಸೈನ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ವಿತ್ ಬಾಲ್ ಚೈನ್ ಆ್ಯಡ್ ಆಗುತ್ತೆ, ಸ್ಟೋನ್ ಚೈನ್ ಆ್ಯಡ್ ಆಗಲ್ಲ, ಯಾಕಂದರೆ ಸ್ಪೇಸ್ ಇಲ್ಲ ಅಲ್ಲಿ. ಸ್ವಲ್ಪ ಒಂದೂವರೆ ಇಂಚು ಎರಡು ಇಂಚು ಅಷ್ಟು ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಡಿಸೈನ್ ಅಂತ. ಸೆಕೆಂಡ್ ಒನ್ ಬ್ಲೌಸ್ ಬಂತು ಇದು. ಇದು ಬನಾರಸಿ ಸಿಲ್ಕ್ ಸ್ಯಾರಿಗಳು ಬರುತ್ತಲ್ಲ, ಆ ಥರ ಕ್ಲಾತಲ್ಲಿ ಬ್ಲೌಸ್ ಬಂದಿತ್ತು. ಬಟ್ ಆ ಕ್ಲಾತ್ಗೆ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಈ ಬ್ಲೂ ಕಲರ್ ಪ್ಲೈನ್ ಪೀಸ್ ನೀವೇ ತೊಗೊಂಡು ಬಂದು ವರ್ಕ್ ಹಾಕಿ ಅಂತ ಹೇಳಿದ್ರು. ಸೊ ಈ ಡಿಸೈನ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅಂದರೆ ಆರ್ಚ್ ಡಿಸೈನ್, ಸ್ಕ್ಯಾಲಪ್ಸ್ ಡಿಸೈನ್ ಬರುತ್ತೆ. ಮತ್ತು ತುಂಬಾ ಲುಕ್ ವೈಸ್ ಬಂದುಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಟಿಚ್ ಮಾಡಿ ಹಾಕ್ಕೊಂಡಾಗ ಒಳ್ಳೆ ಲುಕ್, ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ವಿತ್ ಕ್ಲಾತ್ ಬಂದ್ಬಿಟ್ಟು ಒನ್ ಫಿಫ್ಟಿ ರುಪೀಸ್ ಕ್ಲಾತ್ ಆಗುತ್ತೆ. ಇದು ನಾವೇ ಕ್ಲಾತ್ ತಂದು ವರ್ಕ್ ಹಾಕಿರೋವಂಥದ್ದು ಡಿಸೈನು. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ, ನಿಮಗೆ ನಿಮ್ಮ ಒಂದು ಸ್ಯಾರಿ ಬ್ಲೌಸ್ಗೆ ವರ್ಕ್ನ ಹಾಕ್ಸ್ಕೊಳ್ಬೋದು. ಸೇಮ್ ಇದು ಕೂಡ ಅಷ್ಟೇನೆ, ಸಪ್ರೇಟ್ ಬ್ಲೌಸ್ ಪೀಸ್ ತಂದು ಹಾಕಿರೋವಂಥದ್ದು. ಇದಕ್ಕೆ ಆಲ್ರೆಡಿ ಬ್ಲೌಸ್ ಪೀಸ್ ಬಂದಿದ್ದಾವೆ ಸ್ಯಾರಿನಲ್ಲಿ, ಬಟ್ ಅದು ಫುಲ್ಲು ಸ್ಯಾರಿ ಬ್ಲೌಸೇ ಫುಲ್ಲು ಜರಿದ್ರಲ್ಲಿ ವರ್ಕ್ ಬಂದಿದೆ ಅಂತ ನಾವು ಆ ಬ್ಲೌಸ್ನ ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ಈ ಸಪ್ರೇಟ್ ಬ್ಲೌಸ್ ಪೀಸ್ಗೆ ಡಿಸೈನ್ನ ಆ್ಯಡ್ ಮಾಡಿದ್ದೀವಿ. ವಿತ್ ಸ್ಲೀವ್ಸು ಕೂಡ ಸ್ಟೋನ್ ಚೈನ್ ಬಾಲ್ ಚೈನ್ ಕೊಟ್ಟಿದ್ದೀನಿ. ಯಾಕೆಂದರೆ ಇವುದ್ರಲ್ಲಿ ಅಲ್ಲೇನೂ ವರ್ಕ್ ಬಂದಿರಲಿಲ್ಲ ಡಿಸೈನಲ್ಲಿ, ಸಪ್ರೇಟಾಗಿ ಅದಕ್ಕೆ ಅಂತಲೇ ಗ್ಯಾಪು ಫಿಲ್ಲಿಂಗ್ ಬಂದಿರಲಿಲ್ಲ, ಖಾಲಿನೇ ಬಂದಿತ್ತು. ಅದಕ್ಕೋಸ್ಕರ ಸ್ಲೀವ್ಸಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಕೊಟ್ಟಿದ್ದೀನಿ ಅಷ್ಟೇನೆ. ಸೊ ಸಿಂಪಲಾಗಿ ಆದ್ರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಡಿಸೈನ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ನಿಮ್ಮ ಒಂದು ಬ್ಲೌಸ್ಗೆ ಸಹ ಹಾಕ್ಕೊಳ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ, ಯಾವ ಥರ ಡಿಸೈನ್ ಹಾಕ್ಸ್ಕೊಂಡ್ರೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಡಿಸೈನ್ಗೆ ಪ್ರೈಸ್ ಸಿಕ್ಸ್ ಹಂಡ್ರೆಡ್ ಅಂತ ಹೇಳಿದ್ದೀನಿ. ವಿತ್ ಕ್ಲಾತ್ ಅಂತ ಹೇಳಿದರೆ one fifty, one twenty, one eighty ಈ ಥರ ಎಕ್ಸ್ಟ್ರಾ ಆಗುತ್ತೆ. ಅಂದರೆ ನಾವು ಕ್ಲಾತ್ ವೈಸು ಯಾವ ಪ್ರೈಸಲ್ಲಿ ಸಿಗುತ್ತೋ ಆ ಪ್ರೈಸ್ನ ನಾವು ಆ್ಯಡ್ ಮಾಡ್ತೀವಿ. ಈ ತ್ರೀ ಬ್ಲೌಸ್ ಕೂಡ ಒಂದು ಒಬ್ಬ ಕಸ್ಟಮರ್ದು, ಬಟ್ ಟೈಲರ್ಗೆ ಕೊಟ್ಟಿದ್ರು, ಟೈಲರಿಂದ ನಮ್ಮ ಕಡೆಗೆ ಬಂದಿದೆ ಅಷ್ಟೇ. ಸೊ ಆ ಪ್ಲೇಸಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಬರುತ್ತೆ, ಅದನ್ನು ಸಹ ಆ್ಯಡ್ ಮಾಡಬೇಕು.
Hi, welcome back. Night ನಾನು ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಸೊ ಇವಾಗ ವಿಡಿಯೋನ ಹೇಳಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ಒಂದು ಇನ್ಫಾರ್ಮೇಷನ್ನ ಕೊಡ್ತೀನಿ. ಯಾರೆಲ್ಲ ಮಷಿನ್ ಬಗ್ಗೆ ತಿಳ್ಕೊಬೇಕು ಅಂತ ಇದ್ದೀರಾ, ವೆರೈಟೀಸ್ ಆಫ್ ಮಷಿನ್ನ ನೋಡಬೇಕು ಅಂತ ಇದ್ದೀರಾ, ಸೊ ಅವ್ರಿಗೆ ಇದು ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಮಷಿನ್ಗಳದ್ದು ಎಕ್ಸಿಬಿಷನ್ ನಡೀತಾ ಇದೆ. ಯಾರೆಲ್ಲ ನೀವು ಮಷಿನ್ ಪರ್ಚೇಸ್ ಮಾಡಬೇಕು ಅಂತ ಇದ್ದೀರಾ, ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ, ನಿಮ್ಮ ಡ್ರೀಮ್ ಮಷಿನ್ನ ನೀವು ಲೈವಲ್ಲಿ ನೋಡಿಬಿಟ್ಟು ಮುಟ್ಟಿ ನೋಡಿ ಟಚ್ ಮಾಡಿ ತೊಗೊಳ್ಬೋದು ನೋಡಿಬಿಟ್ಟು. ಮತ್ತು ಅಲ್ಲಿ ಡಿಸೈನರ್ಸ್ ಸಿಗ್ತಾರೆ, ಮಿಶ್ ಮಷಿನ್ ಡೀಲರ್ಸ್ ಸಿಗ್ತಾರೆ, ತುಂಬ ವೆರೈಟೀಸ್ ಆಫ್ ಮಷಿನ್ಗಳಿರ್ತವೆ. ನೀವೇನಾದರೂ ಮಷಿನ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ, ಡಿಸೈನರ್ದು ಕಾಂಟ್ಯಾಕ್ಟ್ ಬೇಕು ಅಂತ ಇದ್ದರೆ, ಸೊ ಬೆಂಗಳೂರಲ್ಲಿ ಮಷ Bengaluru palace ಗ್ರೌಂಡಲ್ಲೇ ಎಕ್ಸಿಬಿಷನ್ ಇದೆ. ಸೊ ಹೋಗಿ ನೋಡಿ, ಅಟೆಂಡ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಅವರು ಕೂಡ ಕಾಲ್ ಮಾಡಿ ಖುದ್ದಾಗಿ ಇನ್ವೈಟ್ ಮಾಡಿದ್ದಾರೆ, ಬನ್ನಿ ಅಂತ ಹೇಳ್ಬಿಟ್ಟು. ಸೊ ನಮಗೆ ಆದರೆ ಹೋಗ್ತೀವಿ, ಇಲ್ಲಾಂದರೆ ಇಲ್ಲ. ಯಾಕೆ ನಮಗಂತ ಪರ್ಸ್ನಲ್ ಪ್ರಾಬ್ಲಮ್ಸು ಸ್ವಲ್ಪ ಇದೆ. ಸೊ ಊರಿಗೆ ಹೋಗಬೇಕು, ಶನಿವಾರ ನೈಟ್ ಅಂದ್ಕೊಂಡಿದ್ದೀವಿ ಊರಿಗೆ ಹೋಗೋದು. ಬಟ್ ಶನಿವಾರ ಒಂದು ಟೂ ಅವರ್ಸಲ್ಲಿ ವಿಸಿಟ್ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾರೆಲ್ಲ ಮಷಿನ್ ತೊಗೊಳ್ಬೇಕು ಅಂದ್ಕೊಂಡಿದ್ರೆ ಮಿಸ್ ಮಾಡದೆ ಎಕ್ಸಿಬಿಷನ್ನ ಅಟೆಂಡ್ ಮಾಡಿ. ನೀವು ಮಷಿನ್ ತೊಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಕೆಲವೊಬ್ಬರು ಕಾಲ್ ಮಾಡಿ ಕೇಳ್ತೀರ, ಅಕ್ಕ ನಾನು ಲೈವಲ್ಲಿ ಟಚ್ ಮಾಡಿ ನೋಡಬೇಕು ಮಷಿನ್ನ, ಇವಾಗ ಅಷ್ಟು ದೂರ ನಮಗೆ ಹೋಗೋದಕ್ಕಾಗಲ್ಲ, ಇಲ್ಲ ನಮ್ಗೆ ಹತ್ರ ಆಗುತ್ತೆ ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ತೀವಿ ಅಂತ. ಸೊ ನೀವು ನಮ್ಮ ಮಷಿನ್ ಅಲ್ಲದೆ ಸಹ ವೆರೈಟೀಸ್ ಆಫ್ ಮಷಿನ್ ಅಲ್ಲಿರ್ತವೆ, ಅಲ್ಲಿ ಹೋಗ್ಬಿಟ್ಟು ನೀವು ಬರೀ ನೋಡೋದಲ್ಲ, ಟಚ್ ಮಾಡಿ ಮುಟ್ಟಿ ನೀವೆಲ್ಲನೂ ಫೀಲ್ ಮಾಡಿ ಬರ್ಬೋದು. ಸೊ ಹೋಗಿ ಅಟೆಂಡ್ ಮಾಡಿ ನೋಡಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಹಾಗೆ ಈ ವಿಡಿಯೋ ಸ್ವಲ್ಪ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ, ಯಾಕೆಂದರೆ ಈ ಇನ್ಫಾರ್ಮೇಷನ್ ಯಾರಿಗೂ ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ. ಸೊ ಮಷಿನ್ ಕಾಂಟ್ಯಾಕ್ಟ್ ಇರೋರಿಗೆ ಮಾತ್ರ ಈ ಒಂದು ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಪ್ಲೀಸ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ಇನ್ಫಾರ್ಮೇಷನ್ ಗೊತ್ತಾದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಾನು ಈ ವಿಡಿಯೋನ ಮುಂಚೆನೇ ಹಾಕಬೇಕಿದ್ದು, ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರೋದು, ಬೇಗನೆ ಇನ್ಫಾರ್ಮೇಷನ್ ಅವ್ರಿಗೆ ತಲುಪಿರೋದು ವಿಷಯ. ಬಟ್ ಆಲ್ರೆಡಿ ಎಕ್ಸಿಬಿಷನ್ ಸ್ಟಾರ್ಟ್ ಆಗಿದೆ. ಇವತ್ತು ಶುಕ್ರವಾರ, ನಾಳೆ ಶನಿವಾರ, ಭಾನುವಾರ, ಸೋಮವಾರದವರೆಗೂ ಇರುತ್ತೆ ಅನ್ನೋ ಗೊತ್ತಿಲ್ಲ ನನಗೆ. ತ್ರೀ ಡೇಸ್ ಅಂತ ಹೇಳಿದ್ರು. ಏನು ಇವತ್ತಿಂದ ಸ್ಟಾರ್ಟ್ ಆಗಿದೆಯೋ ಅಥವಾ ನಾಳೆ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ ನಮಗೆ. ಪ್ಲೀಸ್ ಒಂದು ಸ್ವಲ್ಪ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ ಈ ಒಂದು ವಿಡಿಯೋನ. ಸೊ ಇಷ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಸಹ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ thanks. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Lots of love, love you all.